ಈ ಬಾರಿ ಕೂಡ ನಾವು ತಂಡ ಪ್ರಶಸ್ತಿಯನ್ನು ಪಡೆದಲ್ಲಿ ಅದು ಐವತ್ತನೇ ಬಾರಿ ನಮಗೆ ತಂಡ ಪ್ರಶಸ್ತಿಯನ್ನು ಪಡೆಯುವಂಥ ಒಂದು ಸುಯೋಗ ಒದಗಲಿಕ್ಕಿದೆ ಅಂತೇಳಿ ನಾವು ಭಾವಿಸಿದ್ದೇವೆ. ಮತ್ತು ಈ ಸ್ಪರ್ಧೆಯನ್ನು ನಾವು ನಮ್ಮ ಬಾಲಾಂಜನೇಯ ಜಿಮ್ನಾಸಿಯಂನ ಖಜಾಂಚಿಯವರಾಗಿ ತೀರಿಕೊಂಡಂತಹ ಲೇಟ್ ಎಸ್ ಸುರೇಂದ್ರ ಶೆಣೈ ಇವರ ಒಂದು ನೆನಪಿನಲ್ಲಿ ಈ ಒಂದು ಸ್ಪರ್ಧೆಯನ್ನು ನಡೆಸ್ತಿದ್ದೇವೆ. ಇಂತಹ ವಿಶೇಷತೆಗಳನ್ನು ಹೊಂದಿಕೊಂಡಂತಹ ಈ ಸ್ಪರ್ಧೆಗೆ ತಾವೆಲ್ಲರೂ ಕೂಡ ಒಳ್ಳೆಯ ಪ್ರಚಾರವನ್ನು ನೀಡಿ ರಾಜ್ಯದಾದ್ಯಂತ ನಮಗೆ ಈಗಾಗಲೇ ಭಾಳಷ್ಟು ಪ್ರವೇಶ ಪತ್ರಗಳು ಬಂದಿವೆ. ಇನ್ನು ಮುಂದಕ್ಕೂ ಕೂಡ ಯುವಜನರ ಈ ದುಶ್ಚಟಗಳಿಗೆ ದೂರ ಆಗಿ ಮತ್ತು ಯುವಜನರು ಈ ಕ್ರೀಡೆಯಲ್ಲಿ ತೊಡಗಿಸುವ ಮೂಲಕ ಹಾಗೂ ನಮ್ಮ ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಕೀರ್ತಿ ತರುವಂತಹ ಕೆಲಸ ಆಗಬೇಕು. ಈ ನಿಟ್ಟಿನಲ್ಲಿ ಕ್ರೀಡೆ ಅಂತೇಳಿ ಹೇಳಿದರೆ ಇದರಲ್ಲಿ ಯಾವುದೇ ಜಾತಿ ಮತ ಭೇದವಿಲ್ಲ, ಎಲ್ಲರೂ ಕೂಡ ಸಮಾನರಾಗಿ ನಾವು ಭಾಗವಹಿಸುವಂಥ ಒಂದು ಕ್ರೀಡೆ. ಅದರಲ್ಲಿ ಪವರ್ ಲಿಫ್ಟಿಂಗ್ ಕೂಡ ಒಂದು. ಇಂತಹ ಕ್ರೀಡೆಗೆ ತಾವೆಲ್ಲರೂ ಕೂಡ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡಿ, ಹೆಚ್ಚಿನ ಪ್ರಚಾರವನ್ನು ನೀಡಿ ಇನ್ನಷ್ಟು ಯುವಕರು ಈ ಒಂದು ಕ್ರೀಡೆಗೆ ಭಾಗವಹಿಸ್ ತೊಡಗಿಸಿಕೊಳ್ಬೇಕು. ಈ ಮೂಲಕ ನಮ್ಮ ರಾಜ್ಯಕ್ಕೆ ಮತ್ತು ರಾಷ್ಟ್ರಕ್ಕೆ ಕೀರ್ತಿ ತರುವಂಥ ಕೆಲಸ ಆಗಬೇಕಂತೇಳಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಹತ್ರ ವಿನಂತಿ ಮಾಡಿಕೊಳ್ಳುತ್ತಾ, ಈ ಇಪ್ಪತ್ತ ಮೂವತ್ತನೇ ತಾರೀಕು ಬೆಳಿಗ್ಗೆ ಮೂ ಒಂಬತ್ತು ಮೂವತ್ತು ಗಂಟೆಗೆ ಸ್ಪರ್ಧೆಯ ಉದ್ಘಾಟನೆ ನಡೆಯಲಿಕ್ಕಿದೆ. ತಮ್ಮೆಲ್ಲರ ಹತ್ರ ನಾವು ಈಗಾಗಲೇ ಆಮಂತ್ರಣ ಪತ್ರವನ್ನು ನೀಡಿದ್ದೇವೆ. ಅದರಲ್ಲಿ ಭಾಳಷ್ಟು ಅತಿಥಿಗಳು ಭಾಗವಹಿಸಲಿದ್ದಾರೆ. ಅದೇ ರೀತಿ ಒಂದನೇ ತಾರೀಕಿನಂದು ಐದು ಮೂವತ್ತು ಗಂಟೆಗೆ ಬಹುಮಾನ ವಿತರಣಾ ಕಾರ್ಯಕ್ರಮ ಕೂಡ ನಡೆಯಲಿಕ್ಕಿದೆ. ಗಣ್ಯಾತಿ ಗಣ್ಯರು ಈ ಒಂದು ಎರಡು ಬ ಸಮಾರಂಭಗಳಲ್ಲಿ ಭಾಗವಹಿಸಲಿದ್ದಾರೆ.